ಹಾಯ್ ಸ್ನೇಹಿತರೆ, I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ ಸ್ನೇಹಿತರೆ. ಫ್ರೆಂಡ್ಸ್, ಇವತ್ತು ನಾನು ಯಾವ ಕತೆ ಹೇಳ್ತಾ ಇದ್ದೀನಿ ಗೊತ್ತಾ ನಿಮಗೆ? ಶಿವನು ಯುದ್ಧದಲ್ಲಿ ಸೋತ ಕತೆ ಸ್ನೇಹಿತರೆ. ಇದು ಶಿವ ಮತ್ತು ಗಣೇಶನ ಕತೆಗಳು ಬಹಳ ಆಸಕ್ತಿಕರ ಅಲ್ವಾ ಸ್ನೇಹಿತರೆ? ಈ ಕತೆ ತಂದೆ ಮತ್ತು ಮಗನ ನಡುವಿನ ಸಂಬಂಧವನ್ನು ಮೀರಿದೆ ಮತ್ತು ಬಹಳ ಮುಖ್ಯವಾದ ಪಾಠವನ್ನು ಕಲಿಸುತ್ತದೆ. ಆನೆಯ ತಲೆಯನ್ನು ಸೇರಿಸಿ ಜೀವ ಕೊಟ್ಟ ಪರಶಿವನು ಗಣೇಶನಿಗೆ ಅಗ್ರಪೂಜೆ ಎಂದು ನಿಯಮ ಹಾಕಿದರು. ಆದರೆ ಈ ನಿಯಮ ತನಗೂ ಅನ್ವಯವಾಗುತ್ತದೆ ಎಂಬುದನ್ನು ಶಿವನು ಮರೆತಿದ್ದರು. ಅಂತಹ ಒಂದು ಸಂದರ್ಭದಲ್ಲಿ ಶಿವನು ರಾಕ್ಷಸರೊಂದಿಗೆ ಯುದ್ಧಕ್ಕೆ ಹೊರಟರು ಮತ್ತು ಅದಕ್ಕಾಗಿ ತನ್ನ ಇಡೀ ಸೈನ್ಯವನ್ನು ತನ್ನೊಂದಿಗೆ ಕರೆದುಕೊಂಡು ಹೋಗಲು ಮುಂದಾದರು. ಆದರೆ ಯುದ್ಧಕ್ಕೆ ಹೊರಡುವ ಅವಸರದಲ್ಲಿ ಮೊದಲು ಗಣೇಶನನ್ನು ಪೂಜಿಸಲು ಮರೆತರು. ಹಾಗಾಗಿ ಯುದ್ಧ ಭೂಮಿಯನ್ನು ತಲುಪುವ ಮೊದಲೇ ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗಿತ್ತು. ಯುದ್ಧದ ಸ್ಥಳಕ್ಕೆ ಹೋಗುವ ದಾರಿಯಲ್ಲಿ ರಥದ ಚಕ್ರವು ಹಾಳಿ ಹಾನಿಗೊಳಗಾಯಿತು. ಇದು ಶಿವನಿಗೆ ದೈವಿಕ ಹಸ್ತಕ್ಷೇಪದಂತೆ ತೋರುತ್ತಿತ್ತು ಮತ್ತು ಯುದ್ಧಕ್ಕೆ ಹೋಗುವ ಮೊದಲು ಗಣೇಶನನ್ನು ಪೂಜಿಸುವುದನ್ನು ಅವರು ಸಂಪೂರ್ಣವಾಗಿ ಮರೆತಿದ್ದಾರೆಂದು ಇದ್ದಕ್ಕಿದ್ದಂತೆ ನೆನಪಾಯಿತು. ತನ್ನ ಎಲ್ಲ ಸೈನ್ಯವನ್ನು ನಿಲ್ಲಿಸಿ ಶಿವನು ಕೈಲಾಸಕ್ಕೆ ವಾಪಸ್ಸು ಬಂದು ಗಣೇಶನನ್ನು ಪೂಜಿಸಿದರು. ಆಗ ಶಿವನು ಯುದ್ಧಕ್ಕೆ ಮುಂದೆ ಹೋದರು. ಶಿವನ ಸೈನ್ಯವು ರಾಕ್ಷಸವನ್ನು ಸೋಲಿಸುವಲ್ಲಿ ಯಶಸ್ವಿಯಾಯಿತು. ಸ್ನೇಹಿತರೆ, ಇದರಿಂದ ನಾವು ತಿಳಿದುಕೊಳ್ಳಬೇಕಾದದ್ದು ಏನೆಂದರೆ, ನೀವು ಯಾರೆಂಬುದು ಮುಖ್ಯವಲ್ಲ. ಒಮ್ಮೆ ನೀವು ನಿಯಮವನ್ನು ರಚಿಸ್ ರಚಿಸಿದ ನಂತರ ಅದು ಎಲ್ಲರಿಗೂ ಅನ್ವಯಿಸುತ್ತದೆ ಎಂಬುದನ್ನು ತಿಳಿದುಕೊಳ್ಳಲೇಬೇಕು ಸ್ನೇಹಿತರೆ. ಕತೆ ಕೇಳಿದ ಎಲ್ಲ ಸ್ನೇಹಿತರಿಗೂ ನನ್ನ ಧನ್ಯವಾದ.